ಚೆನ್ನಾಗಿದೆ ಸರ್. ಸಸ್ಪೆನ್ಸ್ ಎಲಿಮೆಂಟ್ಸ್ ತುಂಬಾ ಚೆನ್ನಾಗಿದೆ. Thank you. Suspense ಎಲಿಮೆಂಟ್ಸೇ ಇಷ್ಟ ಆಯ್ತು.
ಪ್ರಯತ್ನ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಬ್ರೋ ಮೂವಿ, ನೋಡ್ರಿ ಬ್ರೋ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಅದರಲ್ಲೆಲ್ಲ ನೋಡಿ ಚೆನ್ನಾಗಿದೆ ಬ್ರೋ. ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಇದೆ, ಅದರಿಂದ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು. Please, it's good, nice nice time, ಚೆನ್ನಾಗಿತ್ತು. ಆ ನನಗೆ ಸಿನಿಮಾಟೋಗ್ರಫಿ ಚೆನ್ನಾಗಿತ್ತು, ಎಡಿಟಿಂಗ್ ಚೆನ್ನಾಗಿತ್ತು, ಸ್ಟೋರಿ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ ಸ್ಟೋರಿ. It's thought provoking, ಚೆನ್ನಾಗಿತ್ತು.
ಯೂನಿಕ್ ಕಂಟೆಂಟ್ ಚೆನ್ನಾಗಿದೆ.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗೈತಪ್ಪ ಪಿಕ್ಚರ್.
ಹೀರೋ ಇಷ್ಟ ಆಯ್ತು, ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಹೀರೋ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಯಿತು ಆ್ಯಂಡ್ ಹೀರೋಯಿನ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್, ಒಂದು ಸೆಕೆಂಡು ಬೋರ್ ಆಗಿಲ್ಲ, ಎಲ್ಲ ಚೆನ್ನಾಗಿದೆ. ಫಸ್ಟ್ ಹಾಫು ಚೆನ್ನಾಗಿದೆ, ಸೆಕೆಂಡ್ ಹಾಫು ಚೆನ್ನಾಗಿದೆ. ಇಲ್ಲ, ಸ್ಟೋರಿ ಚೆನ್ನಾಗಿದೆ, ಒಂದು ಸೆಕೆಂಡು ಬೋರ್ ಆಗಿಲ್ಲ. ಏನಂದರೆ ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿದೆ.
ಎಲ್ಲರೂ ಬಂದು ನೋಡಬೇಕು ಕನ್ನಡ ಸಿನಿಮಾನ. ಕನ್ನಡ ಕನ್ನಡ ಅಂತ ಮಾತಾಡ್ತೀರಲ್ಲ, ಎಲ್ಲಿ ತೋರಿಸಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫುಲ್ ಎಲ್ಲ ಇಷ್ಟ ಆಯ್ತು.
ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು?
ಎಲ್ಲ ಕ್ಯಾರೆಕ್ಟರ್ ಇಷ್ಟ ಆಯ್ತು.
Thank you.
And his acting was and everything fine. Naturally, he's acted.
Story wise different ಆಗಿದೆ.
Uh, no, no, no. It is good. New, uh, actually, concept is very uh, new, right? So it is totally good. And uh, and also acting and all, it is very, very good. Concept, it is it is also good.
Movie suspense ತುಂಬ ಚೆನ್ನಾಗಿ. ಅದೇ ಲಾಸ್ಟ್ವರೆಗೂ ಸಸ್ಪೆನ್ಸ್ ಇದೆಯಲ್ಲ, ಒಂಥರ ಏನಾಗುತ್ತೆ ಮುಂದೆ ಅಂತ ಚೆನ್ನಾಗಿ.
ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಚಿಕ್ಕ ಹುಡುಗಿ ಪಾತ್ರ ನಾನೇ ಮಾಡಿರೋದು.
ತುಂಬಾ ಉದ್ದ ಉದ್ದ ಬೆಳೆದ್ಬಿಟ್ಟಿದೆ.
ತುಂಬಾ ವರ್ಷ ಆಗಿತ್ತು ಅದಕ್ಕೆ.
ವಿಕ್ರಾಂತ್ ರೋಣ ಆದ್ಮೇಲೆ ನಾನು ನೋಡ್ತಾ ಇದ್ದೆ.
ಹೌದು, thank you.
ತುಂಬ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು. ಲಾಸ್ಟ್ ಅದು ಟ್ವಿಸ್ಟ್ ಇತ್ತಲ್ಲ, he will also get the same symptoms, that was really changing, very nice.
Amazing movie, liked the ending. Vidya Prabhu's acting was awesome. I loved the story also. Very good. Everybody should.
ಮೂವಿಗೆ ಒಂದು ಸ್ಟೇಟ್ಮೆಂಟ್ ಹೇಳ್ಬೋದಂದರೆ, the nucleus of the story called as the title Tortoise. ತುಂಬ ಆಸಮ್ ಆಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕನ್ನಡ ಫಿಲಮಲ್ಲಿ ಸ್ಟಾರ್ಟಿಂಗ್ ಆದಮೇಲೆ, ಇಂಟರ್ವೆಲ್ ಆದಮೇಲೆ ಏನೋ ಒಂದು ಸುಮ್ಮನೆ ಎಕ್ಸ್ಟೆಂಡ್ ಮಾಡಿ ಮುಗಿಸ್ತಾರೆ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ವೆಯ್ಟೇಜ್ ಇದೆ ಮೂವಿ. ನಿಜವಾಗ್ಲೂ ಟೈಟಲ್ಗೆ ಸಖತ್ತಾಗಿ ಎಂಡಿಂಗ್ ಇದೆ.
ಎಸ್, ನಿಮ್ಮ ಸಿನಿಮಾ ರೆಸ್ಪಾನ್ಸ್?
ಸಿನಿಮಾ ರೆಸ್ಪಾನ್ಸ್ ಒಳ್ಳೇದಿದೆ ಅಂತ ಎಲ್ರಿಂದ ಕೇಳ್ಪಡ್ತಿದ್ದೀನಿ. ಸೊ ನಾನು ಹೇಳೋದಕ್ಕಿಂತ ನೀವೆಲ್ಲ ನೋಡಿ ನಂಗೆ ಹೇಳಿದ್ರೆ ನನ್ಗೆ ಒಳ್ಳೇದು. ಸೊ ಎಲ್ಲರೂ ಪ್ಲೀಸ್ ಬನ್ನಿ, ನೋಡಿ. ಮೂವಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನಮ್ಮ ಪ್ರಕಾರ ಒಳ್ಳೆ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. So please come and watch, support us.
Sir, ನೀವೇನು ಹೇಳ್ತೀರಿ ರಿಪೋರ್ಟ್?
ಸಿನಿಮಾ ರೆಸ್ಪಾನ್ಸ್ ನೋಡಿದ್ರೆ ನನಗೆ ಇನ್ನೂ ಜೋಶ್ ಬರ್ತಿದೆ. ಇಲ್ಲಿ ತನಕ ಔಟ್ಪುಟ್ ಅದು ಇದು ಅಂತ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಬಟ್ ಇವಾಗ ರೆಸ್ಪಾನ್ಸ್ ನೋಡ್ಬಿಟ್ಟು ಮತ್ತೆ ಬೂಸ್ಟ್ ಆಗಿದ್ದೀನಿ. ಆ, ನೀವೆಲ್ಲ ಬಂದು ಈ ಥರ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಬಂದು ಕನ್ನಡದಲ್ಲಿ ತುಂಬ ದಿನ ಆಗಿತ್ತು. ಆ, ಹಾಗಂತ ನಾನು ಹೇಳ್ತಿಲ್ಲ, ಆಡಿಯನ್ಸ್ ಹೇಳ್ತಾ ಇದ್ದಾರೆ. ನೀವು ಎಕ್ಸ್ಪೆಕ್ಟು ಮಾಡಲ್ಲ, ಎಕ್ಸ್ಪೆಕ್ಟ್ the unexpected. ಅದರಲ್ಲೂ ಇನ್ನೂ ಅನ್ಎಕ್ಸ್ಪೆಕ್ಟೆಡ್ ಟರ್ನ್ಸ್, ಟ್ವಿಸ್ಟ್ ಎಲ್ಲ ಇದೆ. ನೀವು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಫ್ಯಾನ್ ಆಗಿದ್ರೆ this is a must watch movie ಅಂತ ಜನ ಹೇಳ್ತಾ ಇದ್ದಾರೆ. ನನ್ನ ನಾನು ಪ್ರಮೋಟ್ ಮಾಡ್ಕೊಳಕ್ಕೆ ಹೇಳ್ತಾ ಇಲ್ಲ. Hundred percent you'll you'll feel ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀರ. ಒಂದು ಸಿನಿಮಾ ಏನು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಆ ಎಕ್ಸ್ಪೀರಿಯನ್ಸ್ ನಿಮಗೆ ಈ ಸಿನಿಮಾದಲ್ಲಿ ಸಿಗುತ್ತೆ. ಓ ಟಿ ಟಿಗೋಸ್ಕರ ಕಾಯಬೇಡಿ, ಎಲ್ಲ ಥಿಯೇಟರಿಗೆ ಬಂದು ಆ ಎಕ್ಸ್ಪೀರಿಯನ್ಸ್ ಮಾಡಿ.
ಟಾಟಾಯ್ಸ್
ಆ, ನಿಮಗೊಂದು ಒಂದು ನಿಮ್ಮ ಟೈಮಿಗೆ ಒಂದು ವ್ಯಾಲ್ಯೂ ಕೊಟ್ ವ್ಯಾಲ್ಯೂ ಕೊಡ್ತೀನಿ ಅನ್ನೋದು ಒಂದು ಅಶ್ಯೂರೆನ್ಸ್ ಕೊಡ್ತೀನಿ. This is not just ಏನು ಒಂದು ಸಿನಿಮಾ ಅಂದರೆ ಎಲ್ಲೂ ಬೋರ್ ಆಗಲ್ಲ, ಬೋರ್ ಆಗಲ್ಲ. ಬಾ ಬೋರ್ ಆಗಕ್ಕೆ ಜನಕ್ಕೆ ಟೈಮ್ ಇಲ್ಲ. ಫಸ್ಟ್ ಆಫ್ ಆಲು ನಾವು ಬೋರ್ ಮಾಡ್ದಲೇ ಇರೋದಕ್ಕೆ ಸಿನಿಮಾ ಮಾಡಿಲ್ಲ. ನಾನು ಸಿನಿಮಾ ಮಾಡಿರೋದು ನಿಮ್ಮ ಸ್ಟ್ರೆಸ್ನ ಕಡಿಮೆ ಮಾಡೋಕ್ಕೆ, ಒಂದು ಟೂ ಅವರ್ಸ್ ಆಫ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ಗೋಸ್ಕರ. ಒಳ್ಳೆ ನಿಮಗೆ ಒಂದು ಒಂದು ಒಳ್ಳೆ ಫೀಲ್ ಸಿಗುತ್ತೆ ಸಿನಿಮಾ ನೋಡಿದ್ರೆ. ದಯವಿಟ್ಟು ಸಿನಿಮಾ ಬಂದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕಂಟೆಂಟು ಅದು ಎಲ್ಲಾದರೂ ನೋಡಿದ್ದುಂಟಾ ಅಥವಾ ನಿಮ್ಮ ಆಲೋಚನೆ?
ಆ, ಇದು ಒಂದು ಫಿಕ್ಷನಲ್ ಒಂದು ಫಿಕ್ಷನಲ್ ಸ್ಟೋರಿ ಆಗಿರುತ್ತೆ. ನೀವು ಬಂದು ಸಿನಿಮಾ ನೋಡಿ. ನಾನು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬಗ್ಗೆ ಏನೂ ಮಾತಾಡಲ್ಲ. ಒಂದು ಅಶ್ಯೂರೆನ್ಸ್ ಕೊಡ್ಬೋದು, ನೀವು ಈ- ಈ ಥರ ಸಿನಿಮಾ ಸಬ್ಜೆಕ್ಟು ಪ್ರಾಬಬ್ಲಿ ಇಂಡಿಯಾದಲ್ಲೆಲ್ಲ, ವರ್ಲ್ಡಲ್ಲೇ ಯಾರೂ ಟ್ರೈ ಮಾಡಿಲ್ಲ.
ಸರ್
ನಿಮಗೆ ಟೂ ಅವರ್ಸ್ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಫಸ್ಟ್ ಇಂದ ಲಾಸ್ಟ್ ತನಕ ನೀವು ಸೀಟ್ ಎಡ್ಜಲ್ಲಿ ಕೂತು ನೋಡ್ತಾ ಇರ್ತೀರಾ. ಸೊ ಹೌದು, ಪ್ಲೀಸ್ ಬನ್ನಿ, ನಮ್ಮ ಮೂವಿನ ನೋಡಿ.
ಬ್ರದರ್, ಇನ್ನ ರಂಗಿತರಂಗ ಇದೇ ತರ ಬಾಯಿಗೆ ಬರ್ತಿರ್ಲಿಲ್ಲ ಟೈಟ್ಲು, ನಿಮ್ದು ಅಷ್ಟೇನೆ ಟಾರ್ಟೈಸ್ ಬಾಯಿಗೆ ಬರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸಿ, ಅದೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ.
ಟೈಟ್ಲ್ ಹೇಳಿ ಹಾಗೆ.
ಕೆಲವ್ರಿಗೆ ಪ್ರೊನೌನ್ಸಿಯೇಷನ್ ಸ್ವಲ್ಪ ಕಷ್ಟ ಆಗ್ಬೋದೇನೋ, ಬಟ್ ನಾವು ಟಾರ್ಟೈಸ್ ಅಂತ ಏನಕ್ಕೆ ಇಟ್ಟಿದ್ದೀವಿ ಸಿನಿಮಾ ಅಂದರೆ, ಟಾರ್ಟೈಸ್ ಅಂದರೆ ಆಮೆ.
ಓ,
ಟು ಬಿ ಕ್ಲಿಯರ್, ಆಮೆ. ಆಮೆ ಅಂದರೆ ಟಾರ್ಟೈಸ್, ಟಾರ್ಟೈಸ್ ಅಂದರೆ ಆಮೆ, ಸಿಂಪಲ್, ಓಕೆನಾ? ಆ ಟೈಟಲ್ಲು ನಾವು ಏನಕ್ಕೆ ಇಟ್ಟಿದ್ದೀವಿ ಅಂತ ನಿಮಗೆ ಕ್ಲೈಮ್ಯಾಕ್ಸಲ್ಲಿ ಓ ಇದಕ್ಕೋಸ್ಕರನೇ ಅದು. ಅ- ನಾನು ಒಂದು ಟೈಟಲ್ ಡಿಸೈನ್ ಏನು ಮಾಡಿಸಿದ್ದೀನಿ, ಟೈಟಲ್ ಏನು ಇಟ್ಟಿದ್ದೀನಿ, ಅಲ್ಲಿಂದನೂ ಕತೆ ಹೇಳ್ಕೊಂಡ್ ಬಂದಿದ್ದೀನಿ. ನೀವು ಸಿನಿಮಾ ನೋಡಿದ್ರೆ ಟೈಟಲ್ಗೆ ಹೋಗಿ ಮತ್ತೆ ನೋಡ್ತೀರಾ. ನಾನೇನು ಪೋಸ್ಟರಿಂದ ಹಿಡಿದು ಟೈಟಲ್ ಡಿಸೈನಿಂದ ಹಿಡಿದು ಎಲ್ಲದರಲ್ಲೂ ಕತೆದು ಒಂದು ಜಿಸ್ಟ್ ಹಿಡ್ಕೊಂಡೆ ಎಲ್ಲ ವರ್ಕು ಮಾಡಿರೋದು. ಪ್ರತಿ ಡಿಪಾರ್ಟ್ಮೆಂಟು ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ. ನೀವೊಂದು ಈ ಎಕ್ಸ್ಪೀರಿಯನ್ಸ್ನ ನೀವು ಥಿಯೇಟರಲ್ಲಿ ಬಂದು ನೋಡಿ, ಓ ಟಿ ಟಿ ಕಾಯ್ಬೇಡಿ. Please come to theatres and watch the movie.
ಇನ್ನ ವಿದ್ಯಾಪ್ರಭು ಅವರು ಬರೀ ಮರಸುತ್ತಪ್ಪ ಹೀರೋಯಿನ್ ಅಂದ್ರೆ ಡಿಫ್ರೆಂಟ್ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನನ್ನ ಪಾತ್ರದ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಾಗಬೇಕು ಅಂದರೆ ನೀವು ಮೂವಿ ನೋಡಲೇಬೇಕು. ಯಾಕೆ ಆಮ್, ಈ ಎಂಟೈರ್ ಮೂವಿ ಆಗುತ್ತೆ, ಸನ್ನಿವೇಶಗಳೆಲ್ಲ ಏನಿದೆ ಎತ್ತ ಅಂತ ಎಲ್ಲ ಪಾತ್ರ ನಾನು ಜಾಸ್ತಿ ಹೇಳೋಕೆ ಆಗಲ್ಲ. ಸೊ ನೀವು ನೀವು ಖಂಡಿತ ಮೂವಿ ನೋಡಲೇಬೇಕು. ಆವಾಗ ನಿಮಗೆ ಗೊತ್ತಾಗುತ್ತೆ ಚೈತ್ರ ಪಾತ್ರದ ಬಗ್ಗೆ, ಚೈತ್ರ ಯಾಕೆ ಮಾಡ್ತಾರೆ, ಏನು ಮಾಡ್ತಾರೆ, ವಿಕ್ಕಿ ಜೊತೆ ಯಾಕಿದ್ದಾರೆ, ಆಮ್, ಚೈತ್ರದ ಪಾತ್ರದ ಮಹಿಮೆ. ಸೊ.
ನೀವೇನ್?